Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡೆನಡ್ಕ. ವಿರೋಧದ ಧ್ವನಿಗಳನ್ನ ಮೋದಿ ಸರ್ಕಾರ ಸಹಿಸೋದಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರುವ ವಿಚಾರ. ಅದು ಸಂಸತ್ತಿನಲ್ಲೇ ಆಗಿರಲಿ, ಸೋಷಿಯಲ್ ಮೀಡಿಯಾಗಳಲ್ಲೇ ಇರಲಿ, ತನ್ನ ಸರ್ಕಾರವನ್ನ ವಿರೋಧ ಮಾಡೋದಕ್ಕೆ ಮೋದಿ ಸರ್ಕಾರ ಆಸ್ಪದ ಕೊಡೋದೇ ಇಲ್ಲ. ಸಂಸತ್ತಿನಲ್ಲಿ ವಿರೋಧ ಮಾಡುವವರನ್ನ ಅನರ್ಹತೆ ಮಾಡ್ತಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ವಿರೋಧ ಮಾಡುವವರ ಖಾತೆಗಳನ್ನೇ ಬಂದ್ ಮಾಡ್ತಾರೆ. ಸದ್ಯ ಭಾರತದಲ್ಲಿ ಬಹುತೇಕ ಮಾಧ್ಯಮಗಳು ಗೋಧಿ ಮೀಡಿಯಾಗಳೇ ಆಗಿದೆ. ಅದರಲ್ಲಿರೋದು ಮೋದಿ ಭಜನೆ ಮತ್ತು ಮೋದಿ ಭಕ್ತಿ ಮಾತ್ರ. ವಿರೋಧ ಅಂತ ಇರೋದು ಸೋಷಿಯಲ್ ಮೀಡಿಯಾಗಳಲ್ಲಿ ಮಾತ್ರ. ಹೀಗಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಜನರು ಪ್ರಶ್ನೆ ಮಾಡುವುದು ಕೂಡ ಮೋದಿ ಸರ್ಕಾರಕ್ಕೆ ಇಷ್ಟವಾಗ್ತಾ ಇಲ್ಲ. ಅದೇ ರೀತಿ ಸರ್ಕಾರದ ವಿರುದ್ಧ ರೈತರ ಹೋರಾಟದ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ವೀಟ್ ಮಾಡೋದನ್ನ, ಪೋಸ್ಟ್ ಮಾಡೋದನ್ನ, ವಿಡಿಯೋ ಫೋಟೋ ಪೋಸ್ಟ್ ಮಾಡೋದನ್ನ ಮೋದಿ ಸರ್ಕಾರ ಸಹಿಸ್ತಾ ಇಲ್ಲ. ಹೀಗಾಗಿ ಅಂತಹ ಖಾತೆಗಳನ್ನ, ಪೋಸ್ಟ್ಗಳನ್ನ ಬಂದ್ ಮಾಡುವಂತೆ ಸೋಷಿಯಲ್ ಮೀಡಿಯಾ ನಡೆಸುವ ಸಂಸ್ಥೆಗಳ ಮೇಲೆ ಮೋದಿ ಸರ್ಕಾರ ಒತ್ತಡ ಹಾಕಿದೆ. ಇದು ನಾವು ಬೇಕಾಬಿಟ್ಟಿಯಾಗಿ ಮಾಡ್ತಿರುವ ಆರೋಪ ಅಂದ್ಕೋಬೇಡಿ. ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ಮೋದಿ ಸರ್ಕಾರ ಮಾಡ್ತಿರೋ ಈ ದಬ್ಬಾಳಿಕೆಯನ್ನ ಸೋಷಿಯಲ್ ಮೀಡಿಯಾದ ದಿಗ್ಗಜ ಸಂಸ್ಥೆಯಾಗಿರುವ Twitter, ಅಂದ್ರೆ ಈಗಿನ ಎಕ್ಸ್ ಸಂಸ್ಥೆ, ಇಡೀ ಜಗತ್ತಿನ ಮುಂದೆ ಬಿಚ್ಚಿಟ್ಟಿದೆ. Twitter ತನ್ನ ಮಾಹಿತಿಗಳನ್ನ ಜಾಗತಿಕವಾಗಿ ತಿಳಿಸುವ ಗ್ಲೋಬಲ್ ಗವರ್ಮೆಂಟ್ ಅಫೇರ್ಸ್ ಖಾತೆಯಲ್ಲಿ ಇವತ್ತು ಪೋಸ್ಟ್ ಮಾಡಿದ್ದು, ಅದರಲ್ಲಿ ಭಾರತ ಸರ್ಕಾರವು ಕೆಲವು ಖಾತೆಗಳು ಮತ್ತು ಪೋಸ್ಟ್ಗಳನ್ನ ಬಂದ್ ಮಾಡಲು ಆದೇಶ ಮಾಡಿರುವುದನ್ನ ಬಹಿರಂಗಪಡಿಸಿದೆ. ಮೋದಿ ಸರ್ಕಾರದ ಆದೇಶ ಪಾಲನೆಯಾಗದಿದ್ದರೆ ಜೈಲು ಶಿಕ್ಷೆ ಮತ್ತು ದೊಡ್ಡ ಮೊತ್ತದ ದಂಡ ಶಿಕ್ಷೆ ವಿಧಿಸುವ ಎಚ್ಚರಿಕೆ ನೀಡಿರುವುದನ್ನು ತಿಳಿಸಿದೆ. ಗ್ಲೋಬಲ್ ಗವರ್ಮೆಂಟ್ ಅಫೇರ್ಸ್ ಟ್ವೀಟ್ ಹೇಳಿರುವಂತೆ, ಭಾರತ ಸರ್ಕಾರವು ಎಕ್ಸ್ಗೆ ಕಾರ್ಯಕಾರಿ ಆದೇಶ ಜಾರಿ ಮಾಡಿದ್ದು, ಕೆಲವು ಖಾತೆಗಳು ಮತ್ತು ಪೋಸ್ಟ್ಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಹೇಳಿದೆ. ಆದೇಶ ಪಾಲಿಸದಿದ್ದರೆ ಎಕ್ಸ್ ವಿರುದ್ಧ ದಂಡ ಮತ್ತು ಜೈಲು ಶಿಕ್ಷೆ ನೀಡುವುದಾಗಿ ಎಚ್ಚರಿಸಿದೆ. ಈ ಆದೇಶವನ್ನ ನಾವು ಭಾರತಕ್ಕೆ ಸೀಮಿತವಾಗಿ ಪಾಲನೆ ಮಾಡ್ತಾ ಇದ್ದು, ಕೆಲವು ಎಕ್ಸ್ ಖಾತೆಗಳು ಮತ್ತು ಪೋಸ್ಟ್ಗಳಿಗೆ ತಡೆ ನೀಡಿದ್ದೇವೆ. ಆದರೆ ಈ ಕ್ರಮಗಳನ್ನ ನಾವು ಒಪ್ಪಿಕೊಂಡಿಲ್ಲ. ಅಂತಹ ಪೋಸ್ಟ್ಗಳಿಗೂ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇರಬೇಕೆಂದು ನಾವು ಬಯಸ್ತಾ ಇದ್ದೇವೆ. ಹೀಗಂತ ಎಕ್ಸ್ ಸಂಸ್ಥೆ ಆದೇಶ ಪಾಲನೆ ಮಾಡ್ತಲೇ ಮೋದಿ ಸರ್ಕಾರದ ಆದೇಶಕ್ಕೆ ಅಸಮ್ಮತಿ ಸೂಚಿಸಿದೆ.
ಇಲ್ಲಿ ಸರ್ಕಾರದ ಆದೇಶವನ್ನ ಒಪ್ಪಿಕೊಳ್ಳಬೇಕಾದ್ರೂ ಆ ಖಾತೆಗಳನ್ನ ಬಂದ್ ಮಾಡೋದು ಎಕ್ಸ್ಗೂ ಇಷ್ಟ ಇಲ್ಲ. ನೋಡಿ, ಒಂದು ಖಾತೆಯನ್ನ, ಪೋಸ್ಟ್ ಅನ್ನ ಬಂದ್ ಮಾಡೋದಿದ್ರೆ ಅದಕ್ಕೆ ಮಾನದಂಡಗಳಿರುತ್ತೆ. ಖಾತೆದಾರರು ತಮ್ಮ ಖಾತೆಗಳ ಮೂಲಕ, ಪೋಸ್ಟ್ಗಳ ಮೂಲಕ ದೇಶದ್ರೋಹ ಮಾಡ್ತಾ ಇದ್ರೆ, ಜನಾಂಗೀಯ ದ್ವೇಷ ಇದ್ರೆ, ದ್ವೇಷ ಹರಡ್ತಾ ಇದ್ರೆ, ಹಿಂಸೆಗೆ ಪ್ರಚೋದನೆ ಮಾಡ್ತಾ ಇದ್ರೆ, ನಿಂದನೆ ಮಾಡ್ತಾ ಇದ್ರೆ, ಹೀಗೆ ಗೈಡ್ಲೈನ್ಗೆ ವಿರುದ್ಧವಾಗಿ ನಡೆದುಕೊಳ್ತಾ ಇದ್ರೆ ಅಂತಹ ಖಾತೆಗಳನ್ನ ಬಂದ್ ಮಾಡಬಹುದು. ಆದ್ರೆ ಇಲ್ಲಿ ಅಂತಹ ಖಾತೆಗಳಿಲ್ಲ ಅನ್ನೋದನ್ನ ಎಕ್ಸ್ ಸಂಸ್ಥೆ ಹೇಳಿದೆ. ಈ ಕ್ರಮಗಳ ವಿರುದ್ಧ ನಮಗೆ ಸಹಮತಿ ಇಲ್ಲ ಅಂತ ಅದು ಹೇಳಿದೆ. ಅಷ್ಟೇ ಅಲ್ಲ, ಇಂತಹ ಖಾತೆಗಳು ಮತ್ತು ಪೋಸ್ಟ್ಗಳಿಗೂ ಅಭಿವ್ಯಕ್ತಿ ಸ್ವಾತಂತ್ರ್ಯ ಸಿಗ್ಬೇಕು ಅಂತ ಹೇಳಿದೆ. ಅದರ ಅರ್ಥ ಏನಂದ್ರೆ, ನೀತಿ ನಿಯಮಗಳಿಗೆ ವಿರುದ್ಧವಾಗಿರದ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನಷ್ಟೇ ಪ್ರತಿಪಾದಿಸುವ ಖಾತೆಗಳನ್ನ ಮೋದಿ ಸರ್ಕಾರ ಬಂದ್ ಮಾಡಲು ಹೇಳಿದೆ ಎಂದಾಯಿತು. ಹೀಗಾಗಿ ಮೋದಿ ಸರ್ಕಾರ ವಾಕ್ ಸ್ವಾತಂತ್ರ್ಯದ ಮೇಲೆ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ಹೇಗೆ ದಾಳಿ ಮಾಡ್ತಿದೆ ಅನ್ನೋದು ಜಗತ್ತಿನ ಮುಂದೆ ಮತ್ತೊಮ್ಮೆ ಬಟಾ ಬಯಲಾಗಿದೆ. ಇದರಿಂದ ಭಾರತದಲ್ಲಿ ಹೇಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಹತ್ತಿಕ್ಕಲಾಗ್ತಾ ಇದೆ ಅನ್ನೋದು ಗೊತ್ತಾಗತ್ತೆ. ಎಕ್ಸ್ನಂತಹ ವಿಶ್ವದ ಪ್ರಬಲ ಸಂಸ್ಥೆಯ ಅಭಿವ್ಯಕ್ತಿಯನ್ನ ಹೇಗೆ ನಿಯಂತ್ರಿಸಲಾಗ್ತಾ ಇದೆ ಅನ್ನೋದು ಇದರಿಂದ ಅರ್ಥ ಆಗ್ತಾ ಇದೆ. Twitter ನಲ್ಲಿ, ಫೇಸ್ಬುಕ್ನಲ್ಲಿ, ಇನ್ನಿತರ ಸೋಷಿಯಲ್ ಮೀಡಿಯಾಗಳಲ್ಲಿ ಯಾರು ಮೋದಿ ಪ್ರಭುತ್ವದ ವಿರುದ್ಧ ಧ್ವನಿ ಎತ್ತುತ್ತಾರೋ ಅಂತಹ ಜನರ ಖಾತೆಗಳನ್ನ ಏಕಾಏಕಿಯಾಗಿ ಬಂದಾಗಿರೋದನ್ನ ನಾವು ನೋಡಿದ್ದೇವೆ. ಆದ್ರೆ ಅದೇನೋ ಆಟೋಮೆಟಿಕ್ ಆಗಿ ಬಂದಾಗಿರೋದಲ್ಲ, ಅದರ ಹಿಂದೆ ಮೋದಿ ಸರ್ಕಾರದ ಪಾತ್ರ ಇದೆ. ಅದನ್ನ ಎಕ್ಸ್ ಇವತ್ತು ಬಹಿರಂಗ ಮಾಡಿದೆ. ಎಕ್ಸ್ ಹೇಳುವ ಪ್ರಕಾರ ಬಂದ್ ಮಾಡಲು ಅವರಿಗೇನು ಇಷ್ಟ ಇರಲ್ಲ, ಆದ್ರೆ ಕಾನೂನಿನ ಪಾಲನೆಗಾಗಿ ಸರ್ಕಾರದ ಆದೇಶವನ್ನ ಪಾಲಿಸಬೇಕಾಗತ್ತೆ ಎಂದು ಅವಲತ್ತುಕೊಂಡಿದೆ. ನಿಜವಾಗಿಯೂ ಇದೊಂದು ಸಣ್ಣ ವಿಷಯ ಅಂತ ಅನ್ಕೋಬೇಡಿ. ಇದು ಭಾರತದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲಾಗುತ್ತಿರುವ ದೌರ್ಜನ್ಯಕ್ಕೆ ಹಿಡಿದ ಕೈಗನ್ನಡಿ ಅಷ್ಟೇ. ನಾವು ಈ ಪ್ರಕರಣವನ್ನ ನಾವು ಕೇವಲ ಭಾರತ ಸರ್ಕಾರ ಮತ್ತು ಎಕ್ಸ್ ನಡುವಿನ ವಿಷಯ ಎಂದು ಭಾವಿಸಿ ಸುಮ್ಮನಾಗಬೇಕಾಗಿಲ್ಲ. ಇದು ಜನರು ಮತ್ತು ಸರ್ಕಾರದ ನಡುವಿನ ವಿಷಯ ಆಗಿದೆ. ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು ಅದನ್ನ ಹತ್ತಿಕ್ಕುತ್ತಿರುವವರ ನಡುವಿನ ವಿಷಯವಾಗಿದೆ. ಒಂದ್ ಕಡೆ ಭಾರತದಲ್ಲಿ ಗೋಧಿ ಮೀಡಿಯಾಗಳು ಸರ್ಕಾರವನ್ನ ಪ್ರಶ್ನಿಸುವುದೇ ಇಲ್ಲ. ಅವರಿಗೆ ಸರ್ಕಾರದ ಬಗ್ಗೆ ಭಕ್ತಿ ಮತ್ತು ಭಜನೆ ಅಷ್ಟೇ ಇರೋದು. ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚಾಗಿ ಇದೇ ಭಕ್ತಿ ಭಜನೆ ನಡೀತಾ ಇರುತ್ತೆ. ಅದರ ಮಧ್ಯೆ ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಪ್ರಶ್ನಿಸುವವರು ಕೂಡ ಇದ್ದಾರೆ. ಸದ್ಯ ಭಾರತದಲ್ಲಿ ವಾಕ್ ಸ್ವಾತಂತ್ರ್ಯಕ್ಕೆ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಸ್ವಲ್ಪ ಜಾಗ ಅಂತ ಇರೋದು ಸೋಷಿಯಲ್ ಮೀಡಿಯಾಗಳಲ್ಲಿ ಮಾತ್ರ. ಮೋದಿ ಸರ್ಕಾರ ಅದನ್ನು ಕೂಡ ಬಂದ್ ಮಾಡಲು ಹೊರಟಿದೆ. ಮೋದಿ ಸರ್ಕಾರ ಸೋಷಿಯಲ್ ಮೀಡಿಯಾಗಳನ್ನ ಕಟ್ಟಿ ಹಾಕುತ್ತಿರುವ ಬಗ್ಗೆ ಮೊದಲಿನಿಂದಲೂ ಇಲ್ಲಿ ತುಂಬಾ ಅಪವಾದಗಳಿವೆ. ಯಾವ ಮೋದಿಯವರು ಸೋಷಿಯಲ್ ಮೀಡಿಯಾಗಳ ಮೂಲಕ ಇಲ್ಲಿ ಪವರ್ಧಮಾನಕ್ಕೆ ಬಂದರೂ ಅದೇ ಮೋದಿಯವರು ಪ್ರಧಾನಿಯಾದ ಮೇಲೆ ವಿರೋಧಿಗಳನ್ನ ಮತ್ತು ವಿರೋಧವನ್ನ ಮಣಿಸಲು ಸೋಷಿಯಲ್ ಮೀಡಿಯಾಗಳನ್ನ ನಿಯಂತ್ರಿಸಲು ತೊಡಗಿರೋದು ಸುಳ್ಳಲ್ಲ. ಆದರೆ ಮೋದಿ ಪಟಾಲಂ ಮತ್ತು ಗೋಧಿ ಮೀಡಿಯಾಗಳು ಈ ಸತ್ಯವನ್ನ ಒಪ್ಪಿಕೊಳ್ಳಲು ಸಿದ್ಧರಿಲ್ಲ.
ಹೀಗಿರ್ಬೇಕಾದ್ರೆ ಭಾರತ ಸರ್ಕಾರ ವಿರೋಧಿ ಧ್ವನಿಗಳನ್ನ ಹತ್ತಿಕ್ಕಲು ಬಳಸಿದ ಆದೇಶವನ್ನ ಎಕ್ಸ್ ಸಂಸ್ಥೆ ಜಗತ್ತಿಗೆ ತಿಳಿಸಿ ಮೋದಿ ಸರ್ಕಾರ ಮತ್ತು ಭಕ್ತರ ಪಡೆಗೆ ಮಂಗಳಾರತಿ ಮಾಡಿದೆ. ಮೋದಿ ಸರ್ಕಾರ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ದಾಳಿ ಮಾಡ್ತಿರುವುದನ್ನ ಜನತೆಗೆ ತಿಳಿಸುವ ಉದ್ದೇಶದಿಂದ ಎಕ್ಸ್ನವರು ಮೋದಿ ಸರ್ಕಾರ ಕೊಟ್ಟಿರುವ ಆದೇಶವನ್ನ ಸಾರ್ವಜನಿಕಗೊಳಿಸಿದ್ದಾರೆ. ಜೈಲಿಗೆ ಕಳಿಸ್ತೇವೆ ಎಂದು ಭಯ ಹುಟ್ಟಿಸಿ, ದೊಡ್ಡ ಮೊತ್ತದ ದಂಡ ವಿಧಿಸ್ತೇವೆ ಎಂದು ಬೆದರಿಸಿ ಕೆಲವು ಎಕ್ಸ್ ಖಾತೆಗಳು ಮತ್ತು ಪೋಸ್ಟ್ಗಳನ್ನ ಬಂದ್ ಮಾಡಲು ಭಾರತ ಸರ್ಕಾರ ಕೊಟ್ಟಿರೋ ನೋಟಿಸನ್ನ ಎಕ್ಸ್ ಜನತೆಯ ಮುಂದಿಟ್ಟಿದೆ. ಕಾನೂನು ಪಾಲನೆಯ ದೃಷ್ಟಿಯಲ್ಲಿ ನಾವು ಸರ್ಕಾರದ ಈ ಆದೇಶವನ್ನ ಪಾಲಿಸುತ್ತೇವೆ, ಆದರೆ ಸರ್ಕಾರದ ಈ ಆದೇಶಕ್ಕೆ ನಾವು ಸಹಮತ ಹೊಂದಿಲ್ಲ ಎಂದು ಎಕ್ಸ್ ಮುಖಕ್ಕೆ ಹೊಡೆದಂತೆ ಹೇಳಿದೆ. ಒಂದು ಜಾಗತಿಕ ಕಂಪನಿ ಭಾರತದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಅವಕಾಶ ಕೇಳುತ್ತಿದೆ ಎಂದಾದ್ರೆ ಅದು ನಿಜಕ್ಕೂ ಭಾರತೀಯರು ನಾಚಿಕೆ ಪಟ್ಟುಕೊಳ್ಳುವಂತಹ ವಿಷಯ. ನಮ್ಮ ದೇಶದ ಸಂವಿಧಾನ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಅವಕಾಶ ಕೊಟ್ಟಿರುವಾಗ ಆ ಸಂವಿಧಾನವನ್ನ ಯಥಾವತ್ತಾಗಿ ಜಾರಿ ಮಾಡಿ ಸಂವಿಧಾನವನ್ನ ರಕ್ಷಣೆ ಮಾಡಬೇಕಾದವರೇ ಅಭಿವ್ಯಕ್ತಿಯನ್ನ ಹತ್ಯೆ ಮಾಡಲು ಮುಂದಾಗ್ತಾರೆ ಅಂದ್ರೆ ಇದು ಭಾರತ ಎದುರಿಸ್ತಾ ಇರುವ ಅಪಾಯದ ಸಂಕೇತವಾಗಿದೆ. ಒಬ್ಬರ ಅಭಿವ್ಯಕ್ತಿಯನ್ನ ಕೊಲ್ಲೋದು ಅಂದ್ರೆ ಅವರನ್ನ ಹತ್ಯೆ ಮಾಡಿದಂತೆ. ಭಾರತ ಸರ್ಕಾರದ ಅಪರಾಧ ಮನಸ್ಥಿತಿಯನ್ನ ಈಗ ಎಕ್ಸ್ ಜಗತ್ತಿಗೆ ತಿಳಿಸಿದೆ. ಮೋದಿ ಸರ್ಕಾರದ ಈ ನಡೆಯಿಂದ ಜಗತ್ತಿನ ಮುಂದೆ ಭಾರತದ ಘನತೆ ಗೌರವಕ್ಕೂ ಧಕ್ಕೆ ಆಗಿದೆ. ಮೋದಿಯವರು ಯಾವ ದೇಶಕ್ಕೂ ಹೋದರೂ ಅಲ್ಲಿ ಭಾರತ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಆದರೆ ಇಲ್ಲಿ ಭಾರತಕ್ಕೆ ಬಂದು ಅದೇ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನ ಹತ್ಯೆ ಮಾಡೋಕೆ ನೋಡ್ತಾರೆ. ವಿದೇಶದಲ್ಲಿ ನಿಂತು ಅಭಿವ್ಯಕ್ತಿಯ ಬಗ್ಗೆ ಮಾತನಾಡುವವರು ಭಾರತದಲ್ಲಿ ಜನರ ಖಾತೆಗಳನ್ನ ಬಂದ್ ಮಾಡಿಸ್ತಾರೆ. ಸರ್ಕಾರದ ನೀತಿಯನ್ನ ಪ್ರಶ್ನಿಸುವವರು ಮತ್ತು ಜನಾಂದೋಲನ ನಡೆಸುವವರನ್ನ ಕಟ್ಟಿ ಹಾಕುವ ಪ್ರಯತ್ನ ಮಾಡ್ತಾರೆ. ಈ ಕಾರಣಕ್ಕಾಗಿ ಸರ್ಕಾರದ ಈ ಅಭಿವ್ಯಕ್ತಿ ವಿರೋಧಿ ಮನಸ್ಥಿತಿಯನ್ನ ಜಗತ್ತಿನ ಮುಂದೆ ಬಹಿರಂಗ ಮಾಡಿರೋ ಎಕ್ಸ್ಗೆ ನಾವು ಧನ್ಯವಾದ ಹೇಳಲೇಬೇಕು. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.